ನಮಸ್ಕಾರ ಎಲ್ಲ ದೊಡ್ಡ ಮಂದಿ, ಇವತ್ತು ನಾವು ಹೊಂಟೀರಿ ಮೊಹರಂ ಹಬ್ಬ ಐತನ ಊರಾಗ ಹೋಗುನು ನಡ್ರಿ. ಅದಕ್ಕಿಂತ ಮೊದಲ ಬಕೆಟ್ ಹಚ್ಚಿ ದನಗಳಿಗೆಲ್ಲ ಬರೋವರ್ ನೀರು ಕುಡಿಸಿ, ಅದಾಂಟ್ಲಿ ನಮ್ಮ ತಮ್ಮಾರಿ ಎಮ್ಮೆ ಹಿಡ್ಕೊ ಅಂತ ಎಮ್ಮೆ ಹಿಡ್ಕೊಂಡ್ರಿ. ನಮ್ಮಲ್ಲಿ ಗುಳ್ಳ ಮಾಡತ್ತಾರೆ ನಮ್ಮ ತಂಗಿ, ತೋರಿಸ್ತ ಬರ್ರಿ ಹಂಗೆ ಮಾಡತ್ತಾಳ ಗುಳ್ಳವ. ಇದು ಎಟ್ನೇ ಗುಳ್ಳವ ರೀ?
ಎರಡನೇದ್ರಿ ಇದ್ರಿ.
ಎರಡನೇದು ರೀ. ಒಂದನೇದು ಮೊನ್ನೆ ಆಗೈತೇನ್ರಿ?
ಮನೆ.
ಗುಳ್ಳ ಮಳಿದ ಕೊಡೋದ ಹೇಳ್ರಿ.
ಮಳಿ ಮೊನ್ನೆ ಕೊಟ್ಟಾಡ್ರಿ.
ಹಾಂ ರೀ.
ಈಗ ಏನ್ ಮಾಡ್ತಾ ಗೊತ್ತಿಲ್ರಿ ಅಡ್ನಗಳವ್ರಿ.
ಹಾಂ ಹಾಂ. ನಮ್ಮ ತಂಗಿರಿ ಎಲ್ಲ ಗುಳ್ಳೋದೆಲ್ಲ ಮಾಡಿಟ್ಟಿಳ್ರಿ. ಅದಾಂಟ್ಲಿ ಎಮ್ಮಿ ಮೇವು ಹೋಗದ, ಅದಾಂಟ್ಲಿ ಕರಿ ಮೇವು ಹೋಗದ. ಹತ್ನಿ ಒಳಗೆ ಶಿವಮ್ ಶೆಟ್ಟಿ ಅಂಗಡ್ಯಾಗ ಅರ್ಬಿ ತೊಗೊಂಡ್ರಿ. ಇಲ್ಲಿ ಅವ್ನ ಅರ್ಬಿ ತೋರ್ಸ್ತೀನಿ ಬರ್ರಿ. ಅವ ಅರ್ಬಿ ಎಲ್ಲ ಬರ ಬರ ಹಾಕೊಂಡ ಅರ್ಬಿ ಹೆಂಗೆ ಕಾಣತ್ತ ಕಮೆಂಟ್ ಮಾಡಿರಿ. ಈಗ ಅರ್ಬಿ ಹಾಕೊಂಡು ಹೋಗುನ್ ನಡ್ರಿ ಊರಾಗ. ಇದು ಶೈಲಿ ತೊಗೊಂಡ ಈಗ ಒಳಗೆ ಹೋಗಿ ನಡ್ರಿ. ಒಳಗೆ ಹೋಗಿ ಮಂದಿ ಅಂತೂ ಅನಾಹುತ ಬಂದೈತ್ರಿ. ಹಂಗೆ ನಾವು ಲೈನ್ ಕಚ್ಚಿ ನಡೆದಿವ್ರಿ. ಅಲ್ಲಿ ನೋಡ್ರಿ, ನಮ್ಮ ದೋಸ್ತ್ ಕಂಡು ನಮ್ಮ ದೋಸ್ತು ಐತಿ. ಹಂಗೆ ಡೈರೆಕ್ಟ್ ಒಳಗೆ ಹೊಂಟೀವ್ರಿ ನಾವು ಪಾಳೆ ಕಚ್ಚಿ. ದೇವ್ರ ಕಾಲು ಬಿದ್ದ ಹೊರಗೆ ಬಂದೀವ್ರಿ ನಾವು. ಹೊರಗೆ ಬರಂಟ್ಲಿ ಈಗ ಮನೆ ಹೋಗಿ ಒಂದು ಐದು ಮನೆ ಮಾದಿಲಿ ಬಿಡುತ್ತೆ ಅಂಟ್ಲಿ ಈಗ ನಾವು ದೇವ್ರ ಕಾಲು ಬಿದ್ದ ಈಗ ನಡೆದೀವ್ರಿ. ಮನೆಗೆ ಹೋಗಿ ಒಂದು ಐದು ಮನೆ ಮಾದಲಿ ಬೇಡಿದ್ರಿ. ನಮ್ಮ ಮನೆಗೆ ಒಂದು ಇಬ್ಬರು ಮಂದಿ ಫಕೀರ್ಗಳು ಬಂದಿರಿ, ಅವ್ರಿಗೆ ಅಟ್ಟು ಮಾದಲಿ ನೀಡಿ. ಅದಾಂಟ್ಲಿ ನಮ್ಮ ಮನೆಗೆ ಫಕೀರ್ಗಳು ಬಂದಿರಿ. ನಮ್ಮ ಮುತ್ಯಾನ ಕಾಲ ಹಿಡ್ಕೊಂಡು ನಮ್ಮಲ್ಲಿ ಮನೆಗೆ ಫಕೀರ್ಗಳು ಬರ್ತಾರೆ ಒಂದು ಐದು ಮಂದಿ ಊಟ ಮಾಡ್ಲಕ್ಕ. ಅವ್ರಿಗೆ ಊಟ ಮಾಡಿಸಿ ಅದಾಂಟ್ಲಿ ನಾವು ದೀಡ ನಮಸ್ಕಾರ ಹಾಕಿ ಐಮೋದಿಲ್ಲ ಅಂದೀವ್ರಿ. ಅವರು ಫಕೀರು ಎಲ್ಲ ಊಟ ಮಾಡಿರಿ. ಅದಾಂಟ್ ನಾವು ಊಟ ಮಾಡಿ ಅವ್ರಿಗೆ ದಕ್ಷಿಣ ನೀಡಿದಿರಿ. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀನಿ. ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ.